ಪುರಾಣ ಕಾಲದಲ್ಲಿ ಯುದ್ಧಗಳನ್ನು ಗೆಲ್ಲಬೇಕಾದ್ರೆ ಅಸ್ತ್ರಗಳು ಮುಖ್ಯವಾಗಿತ್ತು. ಅದರಲ್ಲೂ ಪ್ರಮುಖವಾಗಿ ಬ್ರಹ್ಮಾಸ್ತ್ರ, ಆಗ್ನೇಯಾಸ್ತ್ರ, ವರುಣಾಸ್ತ್ರ, ನಾಗಾಸ್ತ್ರ, ಪಾಶುಪತಾಸ್ತ್ರ ಇವೆಲ್ಲವೂ ಕೂಡ ಬಹಳ ಪ್ರಮುಖವಾದಂಥ ಅಸ್ತ್ರಗಳಾಗಿದ್ವು. ಈ ಅಸ್ತ್ರಗಳನ್ನ ಯಾರ ಮೇಲೆ ಯಾವಾಗ ಪ್ರಯೋಗ ಮಾಡಬೇಕು ಅನ್ನೋದು ಕೂಡ ಅತಿರಥ ಮಹಾರಥರಿಗೆ ತುಂಬಾ ಅದ್ಭುತವಾಗಿ ವಿದ್ಯೆಯಿಂದ ತಿಳಿದು ಬಂದಿರ್ತಾ ಇತ್ತು. ಹಾಗಾಗಿ ಯಾವ ವೀರನನ್ನ ಹೇಗೆ ಮಟ್ಟ ಹಾಕಬೇಕು, ಯಾವ ವೀರನಿಗೆ ಯಾವ ಅಸ್ತ್ರವನ್ನ ಬಳಸಿದ್ರೆ ಮಟ್ಟ ಹಾಕಬಹುದು ಅನ್ನುವಂಥದ್ದನ್ನ ತಿಳಿದುಕೊಂಡೇ ವೀರಾದಿ ವೀರರ ನಡುವಿನ ಯುದ್ಧ ನಡೀತಾ ಇತ್ತು. ಹೀಗಿರುವಾಗ ಈಗ ಮತ್ತೆ ರಾಮಾಯಣದ ಕಾಲ ನೆನಪಾಗ್ತಾ ಇದೆ. ಇದಕ್ಕೆ ಕಾರಣ ಕೇಂದ್ರದಲ್ಲಿರುವಂತಹ ಲೋಕಸಭೆಗೆ ನಡೆದಿರುವಂತಹ ಚುನಾವಣೆಯಲ್ಲಿ bjp ಈಗಾಗಲೇ ಅಸ್ತ್ರಗಳನ್ನ ಪ್ರಯೋಗಿಸೋದಕ್ಕೆ ಶುರು ಮಾಡಿದೆ. bjp ಪ್ರಯೋಗಿಸ್ತಿರುವಂತಹ ಅಸ್ತ್ರಕ್ಕೆ ಈಗಾಗಲೇ ಏಳೆಂಟು ಜನ ಬಲಿಯಾಗಿ ಹೋಗಿದ್ದಾರೆ ಅಂದ್ರೂ ತಪ್ಪಲ್ಲ. ಇಂಡಿಯಾ ಒಕ್ಕೂಟ ಮೋದಿ ವಿರೋಧಿ, bjp ವಿರೋಧಿ ಒಕ್ಕೂಟವನ್ನ ರಚಿಸಿಕೊಂಡು bjp ಯನ್ನ ಅಧಿಕಾರದಿಂದ ಕಿತ್ತೊಗಿಬೇಕು ಅಂತ ತಯಾರಿಯನ್ನ ಮಾಡ್ಕೊಳ್ಳೋದ್ರೊಳಗೇನೆ bjp ಎಲ್ಲ ಅಸ್ತ್ರಗಳನ್ನ ತನ್ನ ಬತ್ತಳಿಕೆಯಲ್ಲಿಟ್ಕೊಂಡು ಒಂದೊಂದಾಗಿ ಅಸ್ತ್ರಗಳನ್ನ ಬಿಡ್ತಾ ಇದೆ. ಆ ಅಸ್ತ್ರಗಳಿಗೆ ಯುದ್ಧವೇ ಗೊತ್ತಿಲ್ಲದವರಂತೆ ಬಲಿಯಾಗ್ತಿದ್ದಾರೆ ವಿರೋಧಿ ಒಕ್ಕೂಟದ ನಾಯಕರು. ಈ ಅಸ್ತ್ರಗಳಿಗೆ ಇತ್ತೀಚೆಗಿನ ಬಲಿಯಾಗಿದ್ದೇ hemant sooren. ಜಾರ್ಖಂಡ್ ಮುಕ್ತಿ ಮೋರ್ಚಾದ ಕಾರ್ಯಾಧ್ಯಕ್ಷರಾಗಿದ್ರು, ಜಾರ್ಖಂಡ್ ಮುಖ್ಯಮಂತ್ರಿ ಆಗಿದ್ದವರು ರಾಜ್ಯಪಾಲರ ಹತ್ರ ಹೋಗಿ ರಾಜೀನಾಮೆಯನ್ನ ಕೊಡಬೇಕಾಯ್ತು. ಇದು bjp ಪ್ರಯೋಗಿಸಿದಂತಹ ಇಡಿ ಅಸ್ತ್ರ ಅಂತ ಹೇಳಬಹುದು ನೀವು. ಆದರೆ bjp ಗೆ ಯಾರ ಮೇಲೆ ಯಾವಾಗ ಯಾವ ಅಸ್ತ್ರವನ್ನ ಪ್ರಯೋಗಿಸಬೇಕು ಅನ್ನುವಂಥದ್ದು ಚೆನ್ನಾಗಿ ಗೊತ್ತಿದೆ. ಇದನ್ನ ರಣತಂತ್ರಗಾರಿಕೆ ಅಂತಾದ್ರೂ ಹೇಳಬಹುದು, ಕುತಂತ್ರ ಅಂತಲಾದ್ರೂ ಹೇಳಬಹುದು. ರಾಜಕೀಯದಲ್ಲಿ everything is fair in love and war ಅಂತ ಹೇಳ್ತಾರೆ. ರಾಜಕೀಯ ಅಂದ್ರೆ ಒಂದು ವಾರ್ ಇದ್ದ ಹಾಗೆ, ಒಂದು ಯುದ್ಧ ಇದ್ದ ಹಾಗೆ. ಇಲ್ಲಿ ಎದುರಾಳಿಯನ್ನ ನೀವು ಡಿಫೆನ್ಸಿವ್ ಆಗಿ ಸೋಲಿಸ್ತೀರೋ ಅಫೆನ್ಸಿವ್ ಆಗಿ ಸೋಲಿಸ್ತೀರೋ ನಿಮಗೆ ಬಿಟ್ಟಿದ್ದು. ಇದು bjp ಮಾಡ್ತಾ ಇರುವಂಥದ್ದು ಅಫೆನ್ಸಿವ್ ಅಂತ ಕೆಲವರು ಹೇಳ್ಬಹುದು, bjp ಯವರು ಇದು ಡಿಫೆನ್ಸಿವ್. ನೀವು ಮಾಡಿದ ತಪ್ಪುಗಳಿಗಷ್ಟೇ ನೀವು ಬಲಿಯಾಗ್ತಾ ಇದ್ದೀರಾ. ನೀವು ಆ ಒಂದು ಆಸ್ತಿ, ನೂರಾರು ಕೋಟಿ ಆಸ್ತಿಯನ್ನ ಕಬಳಿಸದೇ ಇದ್ರೆ ಯಾಕೆ ಈ ಆರೋಪಕ್ಕೆ ತುತ್ತಾಗಿ ಒಂದಷ್ಟು ದಾಖಲೆಗಳು ಸಿಕ್ಕಾಕೊಂಡು ನೀವು ಇ ಡಿ ಹತ್ರ ಸಿಕ್ಕಾಕೊಂಡು ಶಿಕ್ಷೆಗೊಳಗಾಗಬೇಕಾಗಿತ್ತು, ವಿಚಾರಣೆಗೊಳಗಾಗಬೇಕಾಗಿತ್ತು. ನೀವು ಯಾವುದೇ ವಿವಾದವನ್ನು ಮಾಡ್ಕೊಳ್ಳದೆ, ಯಾವುದೇ ರೀತಿಯ ಸ್ಕ್ಯಾಮನ್ನು ಮಾಡ್ಕೊಳ್ಳದೆ, ಅಂದರೆ ನೀವು ಯಾವುದೇ ಹಗರಣವನ್ನು ಮಾಡದೇನೆ ನೀವು ಶುದ್ಧ ಹಸ್ತರಾಗಿದ್ರೆ, ಕ್ಲೀನ್ ಹ್ಯಾಂಡ್ ಆಗಿದ್ರೆ ಯಾಕೆ ನೀವು ಇ ಡಿಗೆ ಸಿಕ್ಕಾಕೋತೀರಾ? ಅವರ ಜೊತೆಗೆ ಉದಾಹರಣೆಗಳಿದ್ದಾವೆ. ಈಗ ಎಲ್ಲ ರಾಜ್ಯಗಳಲ್ಲಿರುವಂತಹ ಮುಖ್ಯಮಂತ್ರಿಗಳನ್ನ ಅಥವಾ ಪ್ರಮುಖ ನಾಯಕರನ್ನ ಟಾರ್ಗೆಟ್ ಮಾಡೋದಕ್ಕೆ bjp ಹೋಗೋದಿಲ್ಲ.
bjp ವಿರೋಧಿ ನಾಯಕರು ಯಾರಿದ್ದಾರೆ, I N D I A ಒಕ್ಕೂಟದಲ್ಲಿ ಯಾರಿದ್ದಾರೆ, ಆ ನಾಯಕರನ್ನ bjp ಟಾರ್ಗೆಟ್ ಮಾಡ್ತಾ ಇದೆ ಅಂತ ಈಗ mallikarjun kharge ಆಗಲಿ ಅಥವಾ rahul gandhi ಅವರಾಗಲಿ ಆಗಾಗ ಕಿಡಿಕಾರ್ತಾ ಇರ್ತಾರೆ. ಅಂದ್ರೆ ತಮ್ಮ ಮಿತ್ರ ಪಕ್ಷಗಳಲ್ಲಿರುವವ್ರನ್ನೇ bjp ಟಾರ್ಗೆಟ್ ಮಾಡುತ್ತೆ, ಅವ್ರ ಮೇಲೆ I T E D ಅಸ್ತ್ರವನ್ನ ಪ್ರಯೋಗಿಸುತ್ತೆ ಅಂತ. ಆದ್ರೆ ಇವರ ವಿರೋಧಿ ಒಕ್ಕೂಟದಲ್ಲಿ ಈಗ ತೃಣಮೂಲ congress ನಲ್ಲಿ ಮಮತಾ ಬ್ಯಾನರ್ಜಿ ಇದ್ದಾರೆ, ಹಾಗೆ ಡಿ ಎಂ ಕೆಯಲ್ಲಿ ಸ್ಟಾಲಿನ್ ಇದ್ದಾರೆ. ಎರಡು ಬಹಳ ದೊಡ್ಡ ಪಕ್ಷಗಳು. ತಮಿಳುನಾಡಿನಲ್ಲಿ ಮೂವತ್ತೆಂಟು ಸ್ಥಾನಗಳಲ್ಲಿ ಬಹುತೇಕ ಗೆದ್ಕೊಂಡಿರೋದೇ ಡಿ ಎಂ ಕೆ. ಇನ್ನು ತೃಣಮೂಲ congress ಕೂಡ ತುಂಬ ಪ್ರಬಲವಾಗಿದೆ. ಪಶ್ಚಿಮ ಬಂಗಾಳದಲ್ಲಿ ನಿರಂತರವಾಗಿ ಆಡಳಿತವನ್ನು ಮಾಡ್ಕೊಂಡು ಬರ್ತಾ ಇದೆ. bjp ಗೆ ಅಲ್ಲಿ ಗೆಲ್ಲೋದಕ್ಕೆ ಬರೀ ಲೋಕಸಭೆಯಲ್ಲಿ ಮಾತ್ರ ಬಲವಾಗಿ ಗೆಲ್ಲೋದಕ್ಕೆ ಸಾಧ್ಯ ಆಗ್ತಾ ಇದೆ, ವಿಧಾನಸಭೆಯಲ್ಲಿ ಸಾಧ್ಯ ಆಗ್ತಾ ಇಲ್ಲ. ಹೀಗೆ ನಾಯಕರು ಬಹಳಷ್ಟು ಜನ ಇನ್ನೂ ಇದ್ದಾರೆ, ಅವರನ್ನು ಅಲ್ಗಾಡ್ಸೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅವ್ರು ಯಾವುದೇ ತಪ್ಪುಗಳನ್ನ ಮಾಡಿಕೊಂಡು ಈ ಥರ ದೊಡ್ಡ ಹಗರಣಗಳನ್ನ ಮಾಡಿಕೊಂಡು ಸಿಕ್ಕಾಕೊಂಡಿಲ್ಲ. ಇಲ್ಲಾಂದ್ರೆ ಅವರನ್ನು ಈ I T E D ಬಿಡ್ತಾ ಇರಲಿಲ್ಲ ಅಂತ bjp ಅವ್ರು ಹೇಳ್ತಾರೆ. ನೀವು ಯಾರ್ಯಾರೆಲ್ಲ ಹಗರಣ ಮಾಡಿದಿರೋ ಅವ್ರು ಸಿಕ್ಕಾಕೋತೀರಾ ಅಂತ bjp ಅವರದ್ದು. ಆದ್ರೆ congress ನವರು ಅಥವಾ ಅದರ ಮಿತ್ರ ಪಕ್ಷಗಳು I N D I alliance ಹೇಳುವಂಥದ್ದು, ನಿಮ್ಮ bjp ಅಧಿಕಾರದಲ್ಲಿರುವಂತಹ ರಾಜ್ಯಗಳಲ್ಲಿರುವಂತಹ ನಾಯಕರು ಕೋಟಿ ಕೋಟಿ ಲೂಟಿ ಹೊಡೆದಿಲ್ವಾ, ಅವ್ರ ಮೇಲೆ ಯಾಕೆ I T E D ಪ್ರಯೋಗ ಮಾಡೋದಿಲ್ಲ ನೀವು? ಅದು bjp ಯ ಕುತಂತ್ರ ಅಥವಾ ಅದು bjp ಯ ರಣತಂತ್ರ, ಏನಾದರೂ ಅಂದ್ಕೊಳ್ಳಿ. bjp ತಮ್ಮವರನ್ನ ತಾನು ರಕ್ಷಣೆ ಮಾಡ್ಕೊಳ್ಳುತ್ತೆ. ಈಗ bjp ಪ್ರಯೋಗಿಸಿದ ಮೊದಲ ಅಸ್ತ್ರ ಅದು ಇತ್ತೀಚೆಗೆ nitish Kumar ಅವ್ರ ಮೇಲೆ ಪ್ರಯೋಗ ಮಾಡ್ತು. nitish Kumar ಯಾಕಪ್ಪ ಈ ಅಸ್ತ್ರಕ್ಕೆ ಸಿಕ್ಕಾಕೊಳ್ಳೋದು ನಾನು ಅಂತ ಹೇಳಿ ಎದುರು ನಿಂತ್ಕೊಂಡು ಯಾಕೆ ಸೋಲೋದು ಅಂತ ವಾಪಸ್ ಬಂದರು. ಮತ್ತೆ ಎನ್ ಡಿ ಎ ಒಕ್ಕೂಟನ್ ಸೇರ್ಕೊಂಡ್ರು, ಮುಖ್ಯಮಂತ್ರಿಯಾಗಿದ್ರು, ಮತ್ತೆ ಮುಖ್ಯಮಂತ್ರಿ ಆದ್ರು. ಇನ್ನ ತೇಜಸ್ವಿ ಯಾದವ್, ಲಾಲು ಪ್ರಸಾದ್ ಯಾದವ್ ಮೇಲೆ ಅದೊಂದು ಅಸ್ತ್ರ ಮೊದಲಿಂದಲೇ ಅವರಿಗೆ ಗಾಯಗೊಳಿಸಿದೆ. ಈಗ ಉಪಮುಖ್ಯಮಂತ್ರಿಯಾಗಿದ್ದ ತೇಜಸ್ವಿ ಯಾದವ್ ಈಗ ಅಧಿಕಾರವನ್ನು ಕಳ್ಕೊಂಡಿದ್ದಾರೆ. nitish Kumar ಅವರನ್ನ ತೆಕ್ಕೆಗೆ ತಗೊಂಡ ಕೂಡಲೇ ತೇಜಸ್ವಿ ಯಾದವ್, ಲಾಲು ಪ್ರಸಾದ್ ಯಾದವ್ ಕುಟುಂಬ ಮಕಡೆ ಮಲ್ಕೊಳ್ತು. ಅವರಿಗೆ ಇನ್ನ ರಾಜ್ಯದಲ್ಲಿ ಹಿಡಿತಾ ಇರೋದಿಲ್ಲ. ಹಾಗಾಗಿ bihar, ಉತ್ತರ ಪ್ರದೇಶ್ ಭಾಗದಲ್ಲಿ bjp ಮತ್ತಷ್ಟು ಪ್ರಬಲ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ತಮಿಳುನಾಡಿನ ಡಿ ಎಂ ಕೆಯ ಸ್ಟಾಲಿನ್ಗೇನು bjp ಸುಮ್ಮನೆ ಬಿಟ್ಟಿಲ್ಲ. ಇಲ್ಲಿ ಅಣ್ಣಾಮಲೈ ಅಂತ I P S officer, ಕಾನೂನಿನ ಅದ್ಭುತ ಜ್ಞಾನ ಇರುವಂತ ವ್ಯಕ್ತಿಯನ್ನ ತಮಿಳುನಾಡಿನಲ್ಲಿ ರಾಜ್ಯಾಧ್ಯಕ್ಷರನ್ನ ಮಾಡಿದೆ. ಡಿ ಎಂ ಕೆ ಮಾಡುವಂತ ಎಲ್ಲ ಎಡವಟ್ಟುಗಳನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದಾರೆ ಅಣ್ಣಾಮಲೈ. ಡಿ ಎಂ ಕೆ ನಡೆ ಈಗ ಒಂಥರ ಹಗ್ಗದ ಮೇಲಿನ ನಡುಗೆ ತರ ಆಗಿದೆ. ಆ ನಡಿಗೆಯಲ್ಲಿ ಎಷ್ಟು ಹುಷಾರಾಗಿ ನಡೆದ್ರೂ ಕೂಡ ಅಣ್ಣಾಮಲೈ ಅಲರ್ಟ್ ಆಗಿದ್ದಾರೆ. ಅವರು ತಮಿಳುನಾಡಿನಲ್ಲಿ bjp ಯನ್ನ ಅಧಿಕಾರಕ್ಕೇರಿಸಿಯೇ ಸಿದ್ಧ. ಇನ್ನು ಐದು ವರ್ಷ ಆಗಲಿ ಹತ್ತು ವರ್ಷ ಆಗಲಿ ತಮಿಳುನಾಡಿನಲ್ಲಿ bjp ಅಧಿಕಾರಕ್ಕೆ ಬರುತ್ತೆ ಅಂತ ಸವಾಲ್ ಹಾಕಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ತೆಲಂಗಾಣ ಅಂತ ಬಂದ್ರೆ bjp ನಾಲ್ಕು ಲೋಕಸಭಾ ಕ್ಷೇತ್ರಗಳನ್ನ ಗೆದ್ದಾಗಿದೆ. ಇಲ್ಲಿ ಟಿ ಆರ್ ಎಸ್ ಆಗ್ಲೇ ಮಕಾಡೆ ಮಲ್ಕೊಂಡಿದೆ.
ಇಲ್ಲಿ congress ಎದ್ದು ನಿಲ್ಲುವ ಲಕ್ಷಣಗಳನ್ನು ಈ ವಿಧಾನಸಭೆಯಲ್ಲಿ ತೋರಿಸಿದೆ. ಆದರೆ ಲೋಕಸಭೆಯಲ್ಲಿ ಅವರಿಗೆ bjp ಅವಕಾಶ ಕೊಡುವ ಸಾಧ್ಯತೆ ಇಲ್ಲ. ಇಲ್ಲಿ ಪವನ್ ಕಲ್ಯಾಣ್, ಕಿಶನ್ ರೆಡ್ಡಿ ಈಗಾಗಲೇ ಕೇಂದ್ರದಲ್ಲಿ ಮಂತ್ರಿಯಾಗಿದ್ದಾರೆ bjp. ಪವನ್ ಕಲ್ಯಾಣ್ ಕಲ್ಯಾಣ್ ಜನಸೇನಾ ಬಹಳ ಸ್ಟ್ರಾಂಗ್ ಆಗಿ ಈ ಬಾರಿ bjp ಯ ಜೊತೆ ನಿಂತ್ಕೊಳ್ತಾ ಇದೆ. ಇನ್ನು ಕರ್ನಾಟಕದಲ್ಲಂತೂ bjp ಭಾರಿ ಹೊಡೆತವನ್ನು ಈಗಾಗಲೇ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವರಿಗೆ ಕೊಡೋದಕ್ಕೆ ಹೊರಟಿದೆ. mallikarjun kharge ಅವ್ರಿಗೂ ಕೊಡೋದಕ್ಕೆ ಹೊರಟಿದೆ. ಇಲ್ಲಿ ಜಗದೀಶ್ ಶೆಟ್ಟರ್ ಅವ್ರನ್ನ ಉತ್ತರ ಕರ್ನಾಟಕ ಲಿಂಗಾಯತ ಸಮುದಾಯವನ್ನ ಮತ್ತೆ ಸೆಳ್ಕೊಳ್ಳೋದಕ್ಕೆ ಹೇಗೂ ಇದ್ದಂಥ bjp ಯ ದೊಡ್ಡ ನಾಯಕರ ಜೊತೆ, ಲಿಂಗಾಯತ ನಾಯಕರ ಜೊತೆಗೆ ಜಗದೀಶ್ ಶೆಟ್ಟರ್ ಅವ್ರನ್ನ ಮತ್ತೆ ಸೆಳ್ಕೊಂಡಿದೆ. ವಿಜಯೇಂದ್ರ ಅವರನ್ನ ಅಧ್ಯಕ್ಷ ಮಾಡಿದೆ. ಸವದಿ ಅವ್ರನ್ನ ಸೆಳ್ಕೊಳ್ಳೋಕೆ ಎಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದೆ. ಇನ್ನು ಕಲ್ಯಾಣ ಕರ್ನಾಟಕ ಭಾಗ, ಕಲಬುರ್ಗಿ, ಖರ್ಗೆ ಅವರದ್ದು, ಕೊಪ್ಪಳ, ರಾಯಚೂರು ಭಾಗದಲ್ಲಿ ಪ್ರಬಲವಾಗಿರುವಂಥ ಜನಾರ್ದನ್ ರೆಡ್ಡಿ ಅವ್ರನ್ನ ಸೆಳೆದುಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇದೆ. ಸೆಳೆದುಕೊಳ್ಳದೆ ಇದ್ರೂ ಕೂಡ ಅವರನ್ನ ಒಟ್ಟಿಗೆ ಸೇರಿಸ್ಕೊಂಡು ಅವ್ರ ಜೊತೆ ಮಿತ್ರ ಪಕ್ಷವಾಗಿ ಹೋಗುವಂತ ಸಾಧ್ಯತೆ ಕೂಡ ಕಾಣಿಸ್ತಾ ಇದೆ, ಇನ್ ಕೇಸ್ ಜನಾರ್ದನ್ ರೆಡ್ಡಿ ಅವ್ರ ನಡುವೆ ಒಪ್ಪಂದ ಫಲಪ್ರದ ಆಗ್ಲಿಲ್ಲ ಅಂದ್ರೆ. ಇನ್ನು ಹಳೆ ಮೈಸೂರು ಭಾಗಕ್ಕೆ ಅಂತ ಬಂದ್ರೆ ಡಿ ಕೆ ಶಿವಕುಮಾರ್ ಹೇಗೆ ಹಳೆ ಮೈಸೂರು ಭಾಗದಲ್ಲಿ ಒಂದು ಅವಕಾಶನ ಪಡ್ಕೊಂಡು ಜನರನ್ನ ಕೈ ಮುಗಿದು ಕೇಳ್ಕೊಂಡು ನನಗೊಂದು ಮುಖ್ಯಮಂತ್ರಿ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹಳೆ ಮೈಸೂರು ಭಾಗದಲ್ಲಿ congress ಅನ್ನ ಗೆಲ್ಲಿಸ್ಕೊಂಡು ಬಂದ್ರು, ಆ ಡಿ ಕೆ ಶಿವಕುಮಾರ್ ಅವರಿಗೆ ಗುದ್ದು ಕೊಡೋದಕ್ಕೆ ಎಚ್ ಡಿ ಕೆ ಅವರನ್ನ ಸೆಳ್ಕೊಂಡಿದೆ. ಅಂದ್ರೆ ಎಚ್ ಡಿ ಕೆ ಅಸ್ತ್ರವನ್ನ bjp ಪ್ರಯೋಗಿಸಿದೆ. ಇಲ್ಲಿ ದೇವೇಗೌಡರು, ಎಚ್ ಡಿ ಕುಮಾರಸ್ವಾಮಿ ಇರೋವರೆಗೂ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಸಮುದಾಯ ನಿಂತ್ಕೊಳ್ಳೋದು ಗೌಡರ ಕುಟುಂಬದ ಜೊತೆಗೇನೆ. ಸದ್ಯಕ್ಕೆ ಒಂದು congress ಪರ ನಿಂತಿದ್ದಕ್ಕೆ bjp ಯ ಒಂದಷ್ಟು ಆಡಳಿತ ವಿರೋಧಿ ಅಲೆ ಇತ್ತು, ಅದು ಕಾರಣ ಆಯಿತು. ಇನ್ನು ಈಗಾಗಲೇ ಜಾರ್ಖಂಡ್ನಲ್ಲಿ hemant sooren ಅರೆಸ್ಟ್ ಆಗಿದ್ದಾರೆ. ಜಾರ್ಖಂಡ್ಗೆ bjp ಸರಿಯಾದ ಅಸ್ತ್ರವನ್ನೇ ಪ್ರಯೋಗಿಸಿದೆ. ಉತ್ತರ ಪ್ರದೇಶ ಅಂತೂ ಹೇಳೋದೇ ಬೇಡ, ಇಲ್ಲಿ ಎಸ್ ಪಿ ಬಿ ಎಸ್ ಪಿಗಳು ಎದ್ದು ನಿಲ್ಲೋಕೆ ಕೂಡ ಶಕ್ತಿ ಇಲ್ಲ, ಆ ಪರಿಸ್ಥಿತಿಯಲ್ಲಿವೆ. ಆನೆ ನಿಜಕ್ಕೂ ಎದ್ದೇಳೋದು ಕಷ್ಟ ಇದೆ ಬಿ ಎಸ್ ಪಿ ಆನೆ. ಇನ್ನ ಎಸ್ ಪಿ ಅಂತೂ ಅಖಿಲೇಶ್ ಮುಲಾಯಂ ಸಿಂಗ್ ಯಾದವ್ ಅವರ ಮರಣ ನಂತರ ಅವರಲ್ಲಿ ಇನ್ನಷ್ಟು ಶಕ್ತಿ ಕುಗ್ಗಿದೆ. ಯು ಪಿಯಲ್ಲಿ ಅಯೋಧ್ಯೆ ಬಂದ ಮೇಲಂತರೂ, ಅಯೋಧ್ಯೆ ಬಂದ ನಂತರ ಈಗ ಇನ್ನು S P B S P ಒಂದು ಎರಡು ಸೀಟ್ಗಳಿಗೆ ಹೊಡೆದಾಡಬೇಕೇ ಹೊರತು ಎಂಬತ್ತರಲ್ಲಿ ನಾವೊಂದು ಐವತ್ತು ತಗೋತೀವಿ, ಅರವತ್ತು ತಗೋತೀವಿ ಅನ್ನುವಂಥದ್ದೆಲ್ಲ ಕನಸಿನ ಮಾತು. ಹೀಗೆ ಎಲ್ಲ ದೇಶದ ಹಲವು ರಾಜ್ಯಗಳಲ್ಲಿ bjp ಈಗಾಗಲೇ ಬ್ರಹ್ಮಾಸ್ತ್ರವನ್ನೇ ಪ್ರಯೋಗಿಸಿದೆ. ಈ bjp ಪ್ರಯೋಗಿಸಿರುವಂಥ ಬ್ರಹ್ಮಾಸ್ತ್ರಕ್ಕೆ congress ಅಥವಾ ಅದರ ಮಿತ್ರ ಪಕ್ಷಗಳಲ್ಲಿ ಅಸ್ತ್ರಗಳೇ ಇಲ್ಲದಿರುವಾಗ ಆಗಿದೆ.